Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ನಿಮಗೆ ಬೆಂಗಳೂರಿಂದ ಸುಮಾರು ಒಂದು 75 ಕಿಲೋಮೀಟರ್ ದೂರ ಇರತಕ್ಕಂತಹ ಬೆಟ್ಟದ ರಂಗನಾಥ ಸ್ವಾಮಿ ಅಥವಾ ಗುಡ್ಡದ ರಂಗ ಅಂತಕ್ಕಂಥ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡೋಗ್ಬೇಕು ಅಂತ ಬಂದಿದ್ದೀನಿ. ಇದು ಪುರಾಣ ಪ್ರಸಿದ್ಧವಾದಂತಹ ಒಂದು ವಿಶೇಷವಾದಂತಹ ಶ್ರೀ ವಿಷ್ಣು ಇಲ್ಲಿ ರಂಗನಾಥನಾಗಿ ನೆಲೆಗೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ವಿಶೇಷವಾಗಿ ಗುಡ್ಡದ ರಂಗ ಅಂತಲೇ ಈ ಒಂದು ರಂಗನಾಥ ಸ್ವಾಮಿಗೆ ಹೆಸರನ್ನ ಇರ್ತಕ್ಕಂಥದ್ದು. ಇಲ್ಲಿ ಮತ್ತೊಂದು ವಿಶೇಷ ಅಂತಂದರೆ ಈ ದೇವರಿಗೆ ನಾನ್ ವೆಜನ್ನು ನೈವೇದ್ಯವಾಗಿ ನೀಡ್ತಕ್ಕಂಥದ್ದು. ತಂದಂತಹ ಆಹಾರವನ್ನು ದೇವರಿಗೆ ನೈವೇದ್ಯ ಮಾಡಿ ಅದನ್ನೆಲ್ಲರಿಗೂ ಪ್ರಸಾದವಾಗಿ ನೀಡ್ತಕ್ಕಂಥದ್ದು ಇಲ್ಲಿನ ವಿಶೇಷ. ಬನ್ನಿ ರಂಗನಾಥ ಸ್ವಾಮಿಯನ್ನು ನೋಡೋಣ, ಮೆಟ್ಟಲನ್ನು ಹತ್ಕೊಂಡೋಗಿ. ನೋಡಿ, ದಿವ್ಯವಾದಂತಹ ಒಂದು ಅನುಭೂತಿ. ಏನು ವಿಶೇಷ ಅಂತಂದರೆ ಪರಿಸರದ ಮಧ್ಯದಲ್ಲಿ ನಾವು ನಿಂತಿದ್ದೀವಿ. ವಿಶಾಲವಾದಂಥ ಕಾಡು, ಬೆಟ್ಟಗುಡ್ಡ, ಮರಗಿಡಗಳಿರ್ತಕ್ಕಂಥ ನೋಡ್ತಾ ಇದ್ದೀವಿ. ಈ ಪರಿಸರದಲ್ಲಿ ರಂಗನಾಥನ ನೋಡೋದೇ ಒಂದು ಸೌಭಾಗ್ಯ ಅಂತ ಹೇಳ್ತಾ ಬನ್ನಿ ದರ್ಶನ ಮಾಡೋದಕ್ಕೆ ಇನ್ನೇನು ಕೆಲವೇ ಮೆಟ್ಟುಗಳಿದೆ, ಅದನ್ನು ಪೂರೈಸೋಣ. ನೋಡಿ, ಅಂತಿಮವಾಗಿ ಸುಮಾರು ಒಂದು 300-350 ಮೆಟ್ಟಿಲುಗಳನ್ನು ಹತ್ತಿ ಈಗ ಸನ್ನಿಧಾನಕ್ಕೆ ಬಂದಿದ್ದೀವಿ. ದರ್ಶನ ಮಾಡೋಣ. ದಿವ್ಯವಾದಂಥ ಅನುಭೂತಿ, ತಣ್ಣನೆ ಗಾಳಿಯ ಜೊತೆಗೆ ಪರಿಸರನೇ ನಮ್ಮ ಜೊತೆಗಿದೆ ಅನ್ನೋ ಅನುಭವ. ಬನ್ನಿ ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ದರ್ಶನವನ್ನು ಮಾಡಿ ಮೋಕ್ಷವನ್ನು ಅಥವಾ ನಮ್ಮ ಆನಂದವನ್ನು ಹೆಚ್ಚಿಸ್ಕೊಳ್ಳೋಣ. ಬನ್ನಿ. ಬೆಟ್ಟದ ಮೇಲಿಂದ ಮನಮೋಹಕವಾದಂತಹ ದೃಶ್ಯವನ್ನು ಈಗ ನೀವು ಕಾಣ್ತಾ ಇದ್ದೀರಿ. ಗಮನಿಸಿ, ಅತಿ ಎತ್ತರದಲ್ಲಿ ಸ್ವರ್ಗನೇ ಸಹ ಇಲ್ಲಿದೆ ಅನ್ನೋ ರೀತಿ ಭಾಸವಾಗ್ತಿದೆ. ಹಾಗೆ ನೋಡಿ, ಇದು ರಂಗನಾಥ ಸ್ವಾಮಿ ದೇವಾಲಯ, ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ. ಬನ್ನಿ ದರ್ಶನವನ್ನು ಮಾಡಿ ಪಾವನರಾಗೋಣ. ನಿಮಿಷ ನಿಮಿಷ ನಿಮಿಷ.
ಸ್ವಾಮಿ ಮಾಡು.
ನಾವು ಬೆಟ್ಟದ ರಂಗಸ್ವಾಮಿ ಅಥವಾ ಗುಡ್ಡದ ರಂಗಸ್ವಾಮಿ ದೇವಸ್ಥಾನವನ್ನ ನೋಡಿದ್ವಿ, ದಿವ್ಯವಾದಂಥ ದರ್ಶನವನ್ನು ಮಾಡಿದ್ವಿ. ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಕ್ಕಂಥ ಎಲ್ರಿಗೂ ಈ ಒಂದು ಭಾಗ್ಯ ಸಿಗಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆ ರಂಗನಾಥ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಮೃದ್ಧಿ ಮತ್ತು ನೆಮ್ಮದಿಯನ್ನು ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ವಂದನೆ.